You are so beautiful. ಯಾಕೆ, ಎಷ್ಟಾಗ್ಯದ ಬಿಲ್ಲು? ಸ್ವಾಗತ ಸುಸ್ವಾಗತ my dear ವಡಾಲಿಯನ್ಸ್, ನಿಮ್ಮ Golden loki guys. ನಮ್ ಹಿಂದ್ ಹಿಂದ್ ಕುಂತೋಟಕ ಎಷ್ಟು ಮಂದಿ, ಎಷ್ಟು ವರ್ಷ ಹಿಂದೆ ಎಷ್ಟು ಮಂದಿ ಇರೋರು? ಯಾಕೆ ಕೈ ಮಾಡ್ರಿ, ಪೈಲೆ ಮಾಡ್ತಾರೆ ಇವ್ರು.
No comments.
ಇವ್ರಿಗೆಲ್ಲ ಕರ್ಕೊಂಡು ನಡೆದೇವ್ರಿ. ಬಾಂಡೆ ಮಾರದ, ಬಾಂಡೆ ಮಾಡಿ ಟ್ರೈನಿಂಗ್ ಕೊಡೋದು ಇವ್ರಿಗೆಲ್ಲ. ನಮ್ಮ ಅಕ್ಕವ್ರು ಊರ್ ಬಿಟ್ಟು ಊರಿಗೆ ಬಂದಾರ್ರಿ ಪಾಪ ಅಂತ ತಿಳ್ಕೊಂಡು ಅವ್ರೆಲ್ಲ ಕಷ್ಟನ ಅವ್ರ ಗಂಡದಾರ ಅವ್ರಿಗೆ ಭಾಳ ಸರಿಯಾಗಿ ನೋಡ್ಕೊಂಬಲ್ರಿ. ಜಾಸ್ತಿ ಹಳ್ಳಿ ಊರಾಗ ಇರ್ತಾರ್ರಿ. ಅವ್ರ ಮಕ್ಕಳು ಈ ಕೈಲ ಹೊಡ್ಕ ಇದೊಂದು ಮಗಳದ, ಹಿಂದ್ ಕುಂತಿ ಮಕ್ಕಳವ ಅವು. ಮಕ್ಕಳು ಮಗಳು ಅವರಿಗೆಲ್ಲ ತೊಳೆದ್ರ ಬೆಳೆದ್ರಿಗೆ ಹೊತ್ತು ಹೋಗ್ಬಿಡ್ತೀರಿ. ಅದಕ್ಕೆ ಅವತ್ತೊಂದು ದಿವ್ಸ ಎಂಜಾಯ್ಮೆಂಟ್ ಮಾಡ್ಲಿ ಅಂತ ತಿಳ್ಕೊಂಡು ನಾವು ಅವ್ರಿಗೆ ನೋಡ್ರಿ ಕೋತಿ ನೋಡ್ರಿ ಮನ್ಯಾಗ ತೊಳೆದು ಬೆಳೆದು ಹೆಚ್ಚಿಗೆ ಮಾಡ್ತಾರ್ರಿ ಅಂತ ತಿಳ್ಕೊಂಡು ಬಾಡಿ ಅವತ್ತೊಂದ್ ದಿವ್ಸ ಅಂತ ತಿಳ್ಕೊಂಡು ಅವ್ರಿಗೆ ಕರ್ಕೊಂಡು ಹೊಡಿತೀನಿ. ಇಲ್ಲಿ water park ಅದ ರೀ ಒಂದು.
ಸಂಗೀತ, ಅನಿತಾ, ಸಾನ್ವಿ, ಸಾತ್ವಿಕ, ಸ್ಪಂದನ, ಸುನೀಲ.
ಇವಾಗೆಲ್ಲ ಎಲ್ಲರೂ ಊಟದ ಮಾಡಿದೇವ್ರಿ. ಏನ್ ಮಾಡಿರಿ?
ಅನ್ನ ಸಾಂಬಾರ, ಹೋಳಿಗಿ, ಬಜ್ಜಿ, ಪಾಪಡ, ಹಾಲ,
ಹಾ.
ಬದ್ನಿಕಾಯಿ ಪಲ್ಯ, ತುಪ್ಪ.
ಹಾ. ಏ ಸಾತ್ವಿಕ, ನೀನ್ ಉಂಡಿದೋ?
ನಾ ಏನೂ ಉಂಡಿಲ್ಲ.
ಎಲ್ಲಿ ನಡೆದ ನಾವು?
ಚಿಮ್ಮೆ ಪುಲಿ, ಚಿಮ್ಮೆ ಪುಲಿ.
ಯಾಕ, ಏನ್ರ ಕಟ್ಕೊಂಡ್ರಿಲ್ಲ ಊಟಕ್ಕೆ?
ಮನೆಗೆ ಹೋಗಿ ವಾಪಸ್ ತರಂಬ.
ಮಕ್ಕಳ ಅವ್ರ ಮಕ್ಳಿಗೆ ಹೇಳ್ಯಾರ, water park ಹೋಗದ್ದ ಹಲ್ಲು ಉದ್ಕೋಬೇಡ್ರಿ, ಮೈ ತೊಳ್ಕೊಬೇಡ್ರಿ ಅಂತ. ಬಾ ಅದೇ ಯಾಕೆ ಮಾರಿ ಬಸ್ತಿ ಬಾ, ಕತ್ತೆ ಅಂತದ ಬಾ. ಅಲ್ಲಿಗೆ ಏನಾಯ್ತು ಅಪ್ಪಿ? ಇವ್ರು ಅನಿತಾ ಅಂತ, ಇವ್ರು ಸಂಗೀತ ಅಂತ, ಅವ್ರ ಶಿಲ್ಪ ಅಂತ ತಂಗಿರಿ ಆಕಿ. ಐ ಹಿಂಗ್ ಹೋದ್ರಿ ಇದು ಬಾರ್ ಅದ ರೀ, ಬಾರ್ ಅದ ರೀ. ಯಾಕ ಇದು ಬಾರ್ ಅದ, ಈಕ water park ಈ ಕಡೆ ಅದ ಈಕ. ಹಾ. ಬಾರ್ ಓನರ್ ಇದ್ರದ್ದು. ನಮಸ್ಕಾರ ಮಾಡ್ರಿ.
ನಮಸ್ಕಾರ.
ಅಕೌಂಟ್ ಸಂಬಂಧ ಮಾತಾಡಿ ವೇಟಿಂಗ್ ಲಿಸ್ಟ್ ಇದೇವ್ರಿ. ಸಬ್ಸ್ಕ್ರೈಬರ್ ಹುಡುಕಿ ಅವ್ರು. ಅಕ್ಕಿ ಏನಂತ ಹೋದ್ರೆ ಸುಮ್ಮನೆ ಕರ್ಕೊಂಬರ್ತಾನೆ ಅಂತ. Water park ಬಂದು ಗೇಮ್ಸ್ ಆಡಿ ಇವರಿಗೆಲ್ಲ ಖುಷಿ ಮಾಡ್ಬೇಕಂತ ಅನ್ಕೊಂಡಿದ್ರಿ ನಾ. ಬಟ್ ಒಳಗೆ ಹೋಗೋದು ಬೇರೆ ಬೇರೆ ರೂಲ್ಸ್ ಬೇರೆ ಬೇರೆ ಅವ್ರಿ ಇವು. ಪರ್ ಹೆಡ್ಡಿಗೆ 400 ರೂಪಾಯಿ ಅಂತ್ರಿ. ಬಟ್ಟಿ ಖರೀದಿ ಮಾಡ್ಬೇಕಂತ, ರೆಂಟಿಗೆ ಕೊಡಲ್ಲ ಅಂತ ಅವ್ರು. ಬಿಸಿಲೇ ಕೆಲಸ ಮಾಡ್ಲತ್ತೀರಿ, ಬಿಸಿಲು ಬಡ್ಲತ್ತಿಲ್ಲ. 400 ರೂಪಾಯಿ ಅಂದ್ರೆ ನಾವು 10 ಜನ ಇದ್ದೇವ್ರಿ, 4000 ರೂಪಾಯಿ ಬಟ್ಟಿಗೆ ಹೋಗ್ಬಿಡ್ತಾವ. ಹಂಗೆ ಮತ್ತೆ ಅಲ್ಲೊಂದು ಅದಕ್ಕೆ ನಾವು 4000 ರೂಪಾಯಿ. ಸೊ 4000 ಅದು ಒಬ್ರಿಗೆ 400 ರೂಪಾಯಿ ಚಾರ್ಜ್ ಅದ ರೀ ಟಿಕೆಟ್. ಅದಕ್ಕೆ 400, ಅದು 400 ಅಂದ್ರೆ ಎಂಟು ಕಲ್ತು 8000 ರೂಪಾಯಿ ಆಗುತ್ತೆ. ಅದ್ರ ಸಂಬಂಧ ಬೇಡ, ನಾಳೆ ಬರೋ ಪ್ಲ್ಯಾನ್ ಅದ ರೀ, ನೋಡಮ್. ನಾಳೆ ಬಂದೇವು ಅಂದ್ರೆ ಬರ್ತೀವಿ. ಏನು?
ಮನೆ ಹೋಗಿಲ್ಲ ನಾವು. ಗಂಡ್ಸ್ ಮಕ್ಕಳು ಇರ್ತಾವ.
ಮಮ್ಮಿ, ತಂಗಿನ ಬರ್ತಡೇ ಅದ ನೋಡು.
ಹಾ, ಮಾಮ ಕರ್ಕೊಂಡ್ ಹೋಗ್ಯಾನ, ನಮ್ ತಾತ ಕರ್ಕೊಂಡ್ ಹೋಗನು.
ಏ ನಡಿ, ಇಲ್ಲಿ ದುಕಾನ್ದಾಗ ನೈನೋ ಕಮ್ಮಿ ಕೊಡ್ತಾನ, 150 ರೂಪಾಯಿ ಒಂದ್ ಬಟ್ಟಿ 200 ತಗೊಂಡ್ ಬಂದ್ ಆಡಕ್.
ಹೆಂಗಂದ್ರೆ ತೊಗೊಂಡ್ ನೋಡ್ರಿ. ಮತ್ತೆ ಖುಷಿ ಖುಷಿದಾಗ ಬಂದ್ರಿ. ಮುಂಜಾನೆ ಹೋಳ್ಗೆ ಮಾಡಿ ಒಮ್ಮೆ ಒಂದ್ ಡಜನ್ ಹೋಳ್ಗೆ, ಒಂದ್ ಬೊಗಣಿ ಅನ್ನ, ಆಮೂರೆಲ್ಲ ಚುಡುವ ಚುಡುವ ಕಟ್ಕೊಂಡ್ ಬಂದ್ರಿ ಗೈಸ್. ಸ್ವಿಮ್ಮಿಂಗ್ ಮಾಡಿ, water park ಮಜಾ ಮಾಡಿ, ಲೆಕ್ಕ ಬೇರೆ ಇತ್ತು. ಆಯ್ತು, water park ಹೆಣ್ಮಕ್ಳು ಇಂಗ್ಲೀಷ್ದಾಗ ಮಾತಾಡಿ ಆಡಿ ನಮಗೆ ವಾಪಸ್ ಕಳ್ಸಲ್ರಿ ಆಕಿ.
ಹೆಂಗಾಯ್ತಪ್ಪ, 400 ರೂಪಾಯಿ ಕೇಳಿದ್ರು ಬಟ್ಟಿಗೆ ಎಲ್ಲಿಂದ ಕೊಡ್ಬೇಕು ನನಗೆ?
ಸೊ ಅದಕ್ಕೆ ಎಲ್ಲ ಕೆಲಸ ಇವತ್ತು ಫೇಲ್ ಐತ್ರಿ, ವೇಸ್ಟ್ ಆಯ್ತು. ನಾವು ದೂರ ಬಂದು ಎಣ್ಣೆ ಹಾಕ್ಸ್ಕೊಂಡು ಅಲ್ಲಿ ಹೋಗಿ ಅದು 8,000 ರೂಪಾಯಿ ವೇಸ್ಟ್ ಆಗ್ತೈತ್ರಿ. ಬಟ್ಟಿಗೆ 4,000 ರೂಪಾಯಿ, ಟಿಕೆಟಿಗೆ 4,000 ರೂಪಾಯಿ ಅಂತ ಸುಮ್ಮನೆ ದುಡ್ಡು ವೇಸ್ಟ್ ಆಗ್ತಾವ ಅಂತ ಎಲ್ಲೋ ನಮ್ಮ ಮನೆಯವ್ರ ಮಕ್ಕದ ಮೇಲೆ ಎಲ್ಲ ಸ್ಯಾಡ್ನೆಸ್ ಅದ, ದುಃಖ ಅದ.
ಬಟ್ಟಿ ಬಾಂಡ್ಯಾರ ಅತ್ತೆ ಮನೆಗೆ.
ಒಂದು ಯಾವ್ದೋ ಸಾಯ ಹೋಟ್ಲ್ ಕರ್ಕೊಂಡೋಗಿರಿ, ಐಸ್ ಕ್ರೀಮ್ ತಿರ್ಸಿ ತಲೆ ಬಡ್ದು ಕರ್ಕೊಂಡು ಹೋಗ್ರಿ ಮನೆಗೆ. ಏನಂತ ಸಂಗೀತಕ್ಕೆ?
ಐಸ್ ಕ್ರೀಮ್ ತಿನ್ಸು, ಊಟರ ಮಾಡ್ಸ್ ನಡಿ. ಅವ್ರ ಆಡ್ತಾರ ಇಲ್ಲ. ಕೊಡ್ರಿ, ಕೊಡೋದು ಹೇಳ್ರಿ ಇಲ್ಲಿ.
ನಾವು ತಗೊಂಡಿಲ್ಲ ರೆಸಾರ್ಟ್ದಾಗ ಬಟ್ಟಿ.
ನಾವ್ ದೊಡ್ಡ ಹಂಗಾಗಿ ತಗೊಂಡ್ ಬಂದೇವ ಅಲ್ಲಿ
ಆ
ಮಕ್ಕಳ ಖುಷಿ ಆಲತ್ತದ್ರಿ.
ಮನ ಸ್ಟ್ಯಾಂಡರ್ಡ್ ಬಟ್ಟಿ ಅವ್ರ ಜೇಟ್.
ಖುಷಿ ಆಯ್ತು, ಮಕ್ಕಳ ಖುಷಿ ಆಲತ್ತದ್ರಿ. ಖುಷಿ ಆಯ್ತು,
1000 ರೂಪಾಯಿ ಬಂದಿದ್ದೆ, 1000 ರೂಪಾಯಿ ಬಂದಿದ್ದೆ.
ಖುಷಿ ಆಯ್ತು. ಬಟ್ಟೆ ಇಸ್ಕೊತಾನ್ರಿ, ಮಕ್ಕಳ ಖುಷಿ ಆಲತ್ತದ್ರಿ.
ನೀರ ಆಡಸ ನಿಮ್ ಪರ್ಗೊಳಿಗ ಇಲ್ಲೇ ಹಾಕಂತಾರಿ ಮಾತಾಡ್.
ಅಲ್ಲಿ 4,000 ರೂಪಾಯಿ ಹತ್ಲತ್ತೀವ್ರಿ ಬಟ್ಟಿ, ಬಟ್ ಇಲ್ಲಿ 1,000 ರೂಪಾಯಿ ತೊಗೊಂಡೆ ನಾವು.
ಹಾ.
ಜಸ್ಟ್ ಯೂಸ್ ಅಂಡ್ ಥ್ರೋ ಮಾಡ್ಲಕ್ ಅಷ್ಟೇ. ನಾವೇನು ಜಾಸ್ತಿ ತಗೊಂಡು ಹಾಕೊಂಡು ಮನ್ಯಾಗ ಯೂಸ್ ಮಾಡಲ್ರಿ ಅದು.
ಕಲರ್ ಭಾರಿ.
ಈ ಪ್ಲಾನೇ ಫೇಲ್ ಆಯ್ತು ಅನ್ಕೊಂಡಿದ್ನ. ಏನೋ ಕರ್ಕೊಂಡೋಗಿ ಕೆಲವರು ಸುಮ್ಮನೆ ಐಸ್ ಕ್ರೀಮ್ 5 ರೂಪಾಯಿ ಐಸ್ ಕ್ರೀಮ್ ತಿನ್ಸಿ ತಲೆ ಬಡ್ದು ಮನೆ ಕರ್ಕೊಂಡು ಹೋಗ್ಬೇಕಂದಿದ್ದೆ.
ಇದು ಮಾಡ್ದೇವ್ರಿ.
ಬಟ್ ಬಂದು ಮತ್ತೆ ಪ್ಲಾನ್ ಹಾಕಲ್ರಿ ನಮ್ಮ ಇದು ಧನಲಕ್ಷ್ಮಿ ಅವರು.
ಪ್ಯಾಂಟ್ ಅಲ್ಲಿ ಹಾಕೊಟ್ರಿ.
ಸೊ ಫೈನಲಿ ಏನಂದ್ರೆ ಟಿಕೆಟ್ ತಗೊಳಕ್ ಬಂದಿವ್ರಿ. ಮೇಡಮ್ ಅವ್ರು ಒಂದು ಕಾಂಪ್ಲಿಮೆಂಟ್ರಿ ಟಿಕೆಟ್ ಕೊಟ್ರ ಅಂತ ತಗೊಂಡು ಹೋಗ್ತೀವ್ರಿ ಒಳಗೆ. Madam, what is your name?
Sakshi.
Sakshi. आपने मुझे कॉम्प्लीमेंट्री दिया, मैंने आपके लिए कॉम्प्लीमेंट्री देता हूँ।
Complimentary shoot out.
Yes.
Oh, thank you so much.
है ना?
Welcome.
अभी नहीं बोला madam, you are so beautiful.
<laughs> Compliment you one. Thanks so much.
Compliment, compliment.
Thank you.
Welcome. ತೋರೋಣ card is card ಸಂಬಂಧ ಎಷ್ಟು ತಿರುಗಾಡ ನಾವು.
ಕೆಳಗಿನ ಹೋಗೋ.
ಹೊಸ ಖುಷಿ ಯಾಕೆ
ಫುಲ್ ಕೋಸ.
ಇಲ್ಲ ಆಡ್ಸ್ತೀರಿ ಎಲ್ಲ ಮ್ಯೂಸಿಕ್ ಅದಲ್ಲಿ ಕಾಪರೇಟ್ ಬರುತ್ರಿ. ಟಿ ಶರ್ಟ್ ಚೇಂಜ್ ಮಾಡಿದೇವ್ರಿ. ಇದು ಮಾಡಂತ್ರಿ, ಹಾಕೊಂಡ್ ಹೆಂಗ್ ಆಡ್ತೀರಿ ಒಳಗೆ ನೋಡ್ರಿ. ಚೈನ್ ಇಟ್ಕೊಂಡ್. ನಮ್ಮ ಅಕ್ಕನ ತಾಳಿ ಒಳಗೆ ನೀರ ಬೀಳತ್ತಂತ ತಿಳ್ಕೊಂಡು ಅಕ್ಕಿ ಹಾಕೊಂಡಿಲ್ರಿ. ನಮ್ಮ ಅಕ್ಕ ಅಲ್ಲಿ ಇಡು ಅಂತ ಕೇಳಕ್ ಹೋದ್ರೆ ಇಡ್ಬೇಕಂತ ಕೇಳೋದ, ಬಟ್ ಅವ್ರು ಇಟ್ಕೊಂಡಿಲ್ಲ. ಅದಕ್ಕೆ ನಾನೇ ಹಾಕೊಂಡ್ರಿ ಕೊಳ್ಳಕ್.
family ಜೊತೆ ಎಲ್ಲೂ
കുഞ്ഞിളം വാവേ കഥ കേട്ട്.
ಯಾಕ, ಹೆಂಗೈತಿ ಅಕ್ಕ?
ತಲಿಬ್ಯಾನಿ ಎದ್ದದ ನೋಡಿ.
ಆಡದೆ ಆಡದೆ.
ಮತ್ತೆ ಎದುರು ದವಾಖಾನೆ ಹಾಕ್ಬೇಕು.
ಚಂದ ಆಡಿವಿ ಜರ ಗಂಟಲು.
ಅದೇ ನಿಂಗೆ, ಏ ಅದೇ ನಿಂಗೆ, ನಿಂಗೇನಾಯ್ತು? ಇದು ಮಾತಾಡೇನು ಬಾಯ್ದಾಗ ಉಂಡಿ ಇಟ್ಕೊಂಡಿದಿ? ಹಾಂ, ಹೆಂಗಿತ್ತು? ಹೆಂಗಿತ್ತು ಶಿಲ್ಪ?
ಸೂಪರ್ ಇತ್ತು.
ಸೂಪರ್. ಇಲ್ಲಿ ಹಾಸ್ಪಿಟಾಲಿಟಿ ಸರಿಯಾಗಿಲ್ರಿ. ಅವು ಸಾಂಗ್ ಹಚ್ಚವು, ಒಳಗೆ ಕೆಲಸ ಮಾಡೋ ನಾಟಕ ಮಾಡ್ತಾರೆ ಸ್ವಲ್ಪ. ಇವ್ರ ಪಾಪ ಕೆಲಸ ಮಾಡಿ ಹಾಕೋರು ಸರಿಯಾಗಾರ ಇವ್ರು. ನಾವು ಆಯ್ತು ಇದು ಆಗಲ್ಲ ನಮಗೆ, ವಾಪಸ್ ಹೋಗಮ್ಮಿ, ಸುಮ್ಮನೆ ಇಲ್ಲೇ ಬಟ್ಟೆ 4000 ರೂಪಾಯಿ, ಅಲ್ಲಿ 4000 ರೂಪಾಯಿ ಹೋಗ್ತಾವ ಅಂತ ತಿಳ್ಕೊಂಡು ಬೇಡ ಹೋಗ್ಬೇಕು ಅಂದೇವ್ರಿ. ಬಟ್ ನಮ್ಮ ಅಕ್ಕನ ಮಾಸ್ಟರ್ ಮೈಂಡ್ ಅದ ರೀ ಇದು. ಮಾಸ್ಟರ್ ಇದ್ದಂಗೆ ರೀ ಅವರು. ಎಲ್ಲ ಯೋಚನೆ ಮಾಡಿ ಬರ್ರಿ ಮತ್ತು ಅಲ್ಲೇ ತೊಗೊಂಡು ಅವೇ ಬಟ್ಟೆ ತೊಗೊಂಡು ಬಂದೇವ್ರಿ, ಹಾಕೊಂಡೆವು, ಆಡಿದೆವು. ಸೊ ಬಂದು ಕೆಲಸ ಕಂಪ್ಲೀಟ್ ಆಯಿತು. ಮನೆ ನಮ್ಮ ಅವ್ವ ಏನು ಮಾಡ್ಲತ್ತೋ ಏನೋ ಗೊತ್ತಿಲ್ಲ. ಶಿಸ್ತು ಹೋಗಮ್ರಿ ಇವಾಗ ಗಾಡಿ ಚಾಲು ಮಾಡ್ಕೊಂಡು. ಯಾಕೋ ರೀ, ನಮ್ಮ ಸೆಕ್ಯೂರಿಟಿ ಯಾವ ಚಿಂತಿದಾಗ ನಿಂತ ನೋಡ್ರಿ. ಹಾಂ, ಇಲ್ಲ ಬರ್ದಿನ ಆಡ್ಲಿಕ್ಕೆ ಶುರು ಮಾಡ್ರಿ ನೋಡ್ರಿ ಅವ್ರು. ಒಳಗೆ ಹೋಗಿ ಗಿರಾಕಿ ಮಾಡ್ತೇವೆ ಬಿಡ್ತೇವೆ, ಅದು ಗೊತ್ತೇ ಇಲ್ಲ ನಮಗೆ. ಹಾಂ, ಮಾಡ್ತೀರಿ ಊಟ? ಅವ್ರು ಆಡ್ಲತ್ತಾರ ನೋಡ್ರಿ. ನಮ್ಮ ಅಕ್ಕಗೆ ಆಗ್ಲತ್ತದ, ಆಡ್ಬೇಕು ಆಡಬಾರ್ದು, ಎಲ್ಲ ದೊಡ್ಡ ದೊಡ್ಡವ್ರು ಕುಂತಾರ, ಏನ್ರ ಅಂತಾರೇನೋ, ನಾಚ್ಕೊಂಡಿದ್ರ ನಮ್ಮ ಅಕ್ಕ. ಅದು ನ್ಯಾ ಹಾಕೋತ ನೋಡೋದು, ನ್ಯಾ ಹಾಕೋತ ನೋಡೋದು, ನ್ಯಾ ಹಾಕೋತ ನೋಡೋದು. ಯಾವ ತಗೋತ್ರಿ? ರೊಕ್ಕವ? ದುಡ್ಡವ? ಇಲ್ಲಾಂದ್ರೆ ಬರ್ರಿ. ನೀ ಏನ್ ತಗೋತ? ಏಯ್ ಸಾನಿ, ಏಯ್, ಆಕೆ ದುಡ್ಡು ತರ್ಲಾಕ ಹೋದೋಡ್ರಿ ನಮ್ಮ ಸಾನ್ವಿ. 25 ಇತ್ತು ಇತ್ತು ಇತ್ತು. ಇದು ಎಷ್ಟು ಅಣ್ಣ ಇದು?
80 ಅಂದ್ರೆ 90 ಇರ್ತದ, 70 ಇದ್ರೆ 80.
70 ಅದ, 80 ಐತೆ ಅಂದ್ರೆ ಒಂದೇ ಇದು ಐಸ್ ಕ್ರೀಮ್ನೇ ಒಂದು 200-300 ರೂಪಾಯಿ. ಟೀ ಸ್ನ್ಯಾಕ್ಸು ತಗೊಂಡು ಕುಡಿದು ಹೋಗಮ್ಮಿ ಅಂತ ಕರ್ಕೊಂಬಂದೆ ರೀ. ಸ್ವಲ್ಪ ಲಕ್ಸುರಿ ಟೈಪ್ ಇರಲಿ ಒಂದು ಹೋಟೆಲು, ಎಕ್ಸ್ಪೀರಿಯನ್ಸ್ ಆಗಲಿ ಅವ್ರಿಗೆ ನೋಡಿ ಕರ್ಕೊಂಬಂದೇನ್ರಿ ಇಲ್ಲಿ. ಸರಿಯಾಗದಕ್ಕ ಹೋಟೆಲು?
ಏನು? ನಾ ಆಕಿಗೆ ಐಸ್ ಕ್ರೀಮು ನೀವೆಲ್ಲರೂ ತಗೊಂಡಿರಿ.
ಒಂದೆರಡು ಮೂರು ನಾಲ್ಕು ಐದು. ಒಳಗೆ ಒಳಗೆ ಹೆಂಗದ ಪ್ಯಾಕೇಜ್? ಅದು ಹೆಂಗೆ ತಿಳತ್ತ ನೋಡ್ರಿ. ರೊಕ್ಕ ಕೊಡ್ತಾರ ಅದಕ್ಕೆ 40 ರೂಪಾಯಿ ಅದ.
ಬಾಟ್ಲಿ
ಹಾಂ.
ನೀರ್ ಎದಕ್ ಮತ್ತೆ? ನೀರ್ ಬೇಡ. ಬೇಡ, ನೀರ್ ಬೇಡ, ಯಾರು ಕುಡಿತಾರೆ ಇದು?
ಬ್ಯಾಡ ನೀರು.
ಏನೋ ನೋಡಿ ಏನ್
ನಾವು ಗೋಬಿ 65 ಆರ್ಡರ್ ಮಾಡಿದೆವು. ಹಾಂ, ಹಾಕಿ ಸ್ವಲ್ಪ ಹಾಕ್ರಿ ಅವ್ರಿಗೆ. ಸರಿ, ಅದೇ ಹೆಂಗದಕ್ಕೆ ಟೇಸ್ಟ್ ತಿಂದಿಲ್ಲ, ತಿಂದು ನೋಡು.
ಹೋಗಲ್ಲ.
ಓ ಸಂಗಕ್ಕ, ಇದು ಹೆಂಗಾಗ್ಯದ ಅಂದ್ರೆ ಗೋಬಿ 65 ನಾವು ಡ್ರೈ ಇರೋದನ್ನ ತಿಳ್ಕೊಂಡಿದ್ದೇವ್ರಿ. ಬಟ್ ಅದು ಪಲ್ಯದ ಕಲ್ಸ್ಕೊಟ್ಟಂಗ ಪಲ್ಯ ಮಾಡಿದಂಗೆ ಮಾಡಿರಿ, ಪಲ್ಯ ಆಗಿದಂಗೆ ಆಗ್ಯದ ಇದು.
ಗೋಬಿ ಮಂಚೂರಿ ಚಲೋ ಇರ್ತದೆ, ಗೋಬಿ 65 ಏನಿಲ್ಲ.
ಪೂರಾ ಪಲ್ಯ ಇದ್ದಂಗೆ ಅದ ಇದು, ಸರಿಯಾಗಿಲ್ಲ. ವೇಸ್ಟ್ ವೇಸ್ಟ್ ಐತಿ ಇದು.
ಗೋಬಿ ಮಂಚೂರಿ ಎಲ್ಲ ಚಲೋ ಇರ್ತದೆ. ಏನ್ ಮಾಡೋದು?
ಕೂಡ ತಿನ್ನಾಕ್ರಿ ಅವರ ತರ್ಲಿಲ್ಲ ಹೇಳಿ.
ಅವ್ ಏನೋ ಹೇಳಿ ನೋಡ್ ಮಾಮ ಸಾಲು ಸರ್ ತಡ್ಯಾಕ ಹೋಗ್ಯ ಗೋಬಿ 65 ಅವು ಚಂದ ಇದ್ದೀವಿ ನೋಡು.
ಇವು ಸರಿಯಾಗಿ ಮಾಡ್ತಾರ.
ಅಲ್ಲಿ ಮದ್ವೆ ಯಾಡ್ ಹೋದ ಮುಂದೆ ಹೇಳಿಲ್ಲ.
ಇಲ್ಲ, ಅಣ್ಣ ಹೇಳಿ ನೋಡಿ ಸಾಲು.
ಇಲ್ಲ, ಹೋಗಿದ್ದು ಬನ್ನಿ ಯಾಡ್ ಹೋಗ್ ತಿಂದಿಲ್ಲ.
ಗೋಬಿ 65.
ಪ್ರಾಬ್ಲಮ್ ಏನಿಲ್ರಿ, ತಿಲ್ಲದೇವಲ್ಲ ಮತ್ತೆ ಪ್ರಾಬ್ಲಮ್. ಓ ಏ ದನ ಹಿಂಗೆ ಚುಚ್ಚಿದಕ್ಕೆ.
ಹೋಗಲಾಗ ಅಲಾವತ್ತಿನ ಬಿಡ್ತೀವಿ. ಚಂದ ಕಟ್ ಮಾಡಿ.
ಸುಳ್ಳು ಹೆಂಗದ?
ಅವನಿಗೆ ಚಂದ ಅದ.
ಹಸಿ ಹಸಿ ನೋಡ್ಬೋದು.
ಇದು ನೋಡ್ರಿ ಇದು.
ನಂಗ್ ಹಾಕು.
ಅದು ಏನೋ ಅಂತ ಹಾಕ್ರಾಕಿ ಅಲ್ಲೆಲ್ಲ ಆಗ್ಯಾವಲ್ಲಿ ಹಂಗ ಆ ಥರ.
ನೀರೇ ಆರಾಮ್ ಮಾಡ್ತೀವಿ ಬಾಬಾ ಕಲ್ ಗೋಬಿ ಮಂಚೂರಿ ಖಾನೆ.
ಏಟಾಗ್ಯದ? ಯಾಕೆ ಏಟಾಗ್ಯದ ಬಿಲ್ಲು?
1000 ರೂಪಾಯಿ ಹಾಕ್ತೀವಿ, 10 ಕೆಜಿ ಚಿಕನ್ ಬರ್ತಿತ್ತು.
ಅಕ್ಕ ಪರೇಶಾನ್ ಆಗ್ಯಾಳ. ಆ
ಉಂಡು ತಗೊಂಡಲ್ಲ, ಐಸ್ ಕ್ರೀಮ್ ಬಲ್ ಹೋದಳಕಿ.
ಐಸ್ ಕ್ರೀಮ್.
ಚಲೋ ಅದಳವ, ತೀಸ್ಕೊಡ್ರಿ ನೀವೇ.
ಐದು ಎದಕ್ ತಂದಿದ್ದಿ? ಸುಮ್ಮ ಹೋಟೆಲ್ದಾಗ ಉಂಡ್ರಿ.
ಖರೆ ನೀ ಅಂತೀರಿ ನಮ್ಮ ಬಡವ್ರ ಹೋಟೆಲ್ಗೆ ಊಟ ಬಿ ಚಂದ ಇರ್ತದೆ, ಟೇಸ್ಟ್ ಇದು ಬಿ ಇರ್ತದೆ.
ಇದೇ ಐಕೊಂಡ್ ತಿನ್ನಲ್ ಬರ್ತೀವಿ, ಒಂದೊಂದ್ ತಿಂಡಿ 1000 ರೂಪಾಯಿ ಬಿಲ್ಲ.
ನಾ ಅಲ್ಲಿ ಇಲ್ಲ, ಮನೆ ಮನೆ ಗಾರ್ಡನ್ ಹೋದಾನ ಖುಷಿ.
ಖರೆ ಸುಮ್ಮ ನಾವು ಮೂಗಾರ ಮತ್ತ ಒಯ್ದಾಳ
ಈಗ ನಾವು ಹೊಸ ಮಂದಿ 1500 ರೂಪಾಯಿ ಖಾಲಿ ಬಿಲ್.
ಏ ಅಬೇನ್ ಸೋಕಿ ಮಸ್ತ್ ನಡಿ ಆ ಕಡೆ.
ಬರಮ್ ಬೈ. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಅವ್ರು ಹಾಡ್ ಕವರ್ ಮಾಡ್ತಾರಂತಿ.
ಆ ಪರ್ವ ಆಡಿದ್ರು ಸೋಂಡರೆ ನೋಡ.
ಆಯ್.
ಅಲ್ಲ, ನಾನು ಅನ್ಕೊಂಡಿದ್ದಿಲ್ರಿ ಇಷ್ಟ ಆಗತ್ತಂತ. ನಾನೇ ಸರ್ಪ್ರೈಸ್. ಅದು ಎರಡು ಗೋಬಿ 65 ತೊಗೊಂಡಿದ್ದೆವು, ಚಾ ಐಸ್ ಕ್ರೀಮ್ ತೊಗೊಂಡಿದ್ದೆ ಅಂದಾಗ ಅಷ್ಟೇ. ಇದು ಹೇಳಿ ನಾವು ಎಕ್ಸ್ಕ್ಯೂಸ್ ಕೊಡೋದಲ್ರಿ. You have to work a lot. ಭಾಳ ಹಾರ್ಡ್ ವರ್ಕ್ ಮಾಡಬೇಕು, ಭಾಳ ದುಡ್ಡು ಗಳಿಸ್ಬೇಕು. ಸೊ ಅಂದಾಗಲೇ ಇಂಥೊಂದು ಐಷಾರಾಮಿ ಜೀವನ ಮಾಡಬಹುದು. ನಾನು ಮಾಡಬಹುದು ಅನ್ನೋದಕ್ಕಿಂತ ನಮ್ಮ ಮನೆಯವ್ರನ್ನ ತೋರಿಸ್ಬಹುದು. ಎಸ್, ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ನಡೆದಿದ್ದೆವು. ನಮ್ಮ ಅಕ್ಕೋರು ಲಾಕ್ ತೆಗಿಲತ್ತಾರ. ಕೀಲಿ ನನ್ನ ಕೈದಾಗ ಅದ. ಹೆಂಗೆ ತೆರಿತೀರಿ?
ಸಾಕ್ ಮನಿಗೆ ಹೋಗೋಣ.
ಅಲ್ಲಿ ಟಿಕೆಟಿಗೆ 3200 ರೂಪಾಯಿ ಹೋಗ್ಯದ್ರಿ ನಮಗೆ. ನಾ ಯೂಟ್ಯೂಬರ್ ಇದ್ದ ಸಂಬಂಧ ಒಂದು ಟಿಕೆಟ್ ನಮ್ಗೆ ಏನದ ಅಂತಂದ್ರೆ ಕಮ್ಮಿ ಮಾಡ್ರಿ ಅಷ್ಟೇ.
ಖಾಲಿ ನೀರಿನ ಬಾಟಲ್ ರೊಕ್ಕದಾಗೆ ಪಾನಿಪುರಿ ಅದು ಹೊಟ್ಟಿ ತುಂಬಸ್ಕೋತಿ ನೀರಿನ ಬಾಟಲ್ದಾಗೆ ಇಲ್ಲಿಂದ.
ಆದ್ರೆ ಹಿಂಗೆ ಈಟಿಗನ ಪ್ರೈವಸಿ ಇರಲ್ಲ, ಈಟಿಗನ ಶಾಂತಿ, ಈಟಿಗನ ಛಪ್ರಿಗಳು ಬರಲ್ಲ ಇಂಥ ಜಾಗಕ್ಕೆ.
ನೀರಿನ ಬಾಟಲ್ ಸಾಕ. ಹೊಟ್ಟಿ ತುಂಬಿದ್ರ ಸಾಕು. ಹೊಟ್ಟಿ ತುಂಬಿದ್ರ
ಸೇಫ್ಟಿ ಫೀಲ್ ಆಯ್ತು. ಹೆಣ್ಮಕ್ಳು ಸೇಫ್ಟಿ ಆಗಿರ್ತಾರೆ ಇಂಥ ಜಾಗ. ಬಟ್ 1000 ರೂಪಾಯಿ ಆಗಿದ್ದು ಭಾಳ ನಮಗೆ ಇದು ಏನಲ್ಲ, ಬಟ್ ನಮ್ಮ ಅಕ್ಕರಿಗೆ ದುಃಖ ಆಯ್ತು.
ಬಿಡು ಸುಮ್ನೆ 1000 ರೂಪಾಯಿ ಬಡದ್.
ಅಕ್ಕ, ನಿಮ್ಮ ಸಲ 1000 ಅಲ್ಲ, 1 ಲಕ್ಷ ಖರ್ಚು ಮಾಡ್ತೀನಿ.
ಆಯ್ತು, ಏನ್ ಸಲುವಾಗಿಯಪ್ಪ, ಏನಾಯ್ತದು?
1 ಲಕ್ಷ ಖರ್ಚು ಮಾಡ್ತೀನಿ ನಿಮ್ಮ ಸಲುವಾಗಿ.
ಸುನ್ಯಪ್ಪ ಒಂದ್ ಮೂಲಿಗೂ ಹೋಗ್ಲಿಲ್ಲ ಅದು ಅಂತ.
ಸರಿ, ಶಿಸ್ತು ಹೋಗಮ್ಮಿ. ನಮ್ಮ ಮನೆ ನಮ್ಮ ಅವ್ವ ಕಾಯ್ಲತ್ತಾಳ ನಮ್ಮ ಸಲಕ. ಯಾರು ಇಲ್ರಿ ಮನ್ಯಾಗ.
ಬಾ ಈಗ ನೀ ಕೂಡಣ ಬಾ ಈಗ ಕೂಡ್.
ಸೀದಾ ಮನೆಗೆ ಹೋಗಿ ಚಾನು ಸೀದಾ ಮನ್ಯಾಗ ಕೂಡ ಮೇಲೆ 5 ಕಿಲೋಮೀಟರ್ ಅದೇ ನಮ್ಮ ಊರಷ್ಟೇ.
ಆದ್ಯ ಬಂದಿಲ್ಲ, ಸಾತ್ವಿಕ್ ಬಂದಿಲ್ಲ.
ಈ ಕಡೆ ಬಾ, ಆ ಕಡೆ ಹೋಗಿ ಜಾಗ ಅದ.
ಏ, ಎಳ್ಕೊಂಡ್ ಹೊಲತನ ಅಡ್ಡಾಕ್ ನಡಿ, ನಿಂದರ್ಸಿ ಬಂದ್ ನಡಿ. ನಡೋರ್ ನಡೋರ್.
ಏ, ತೆರಿಬೇಡ ಜರಿಂದನ ಆಟ ಆಡ್ಸ.
ನಿಂದರ್ ಸರಿ.
ಆಟ ಆಡ್ರ ನೀವು, ಅಲ್ಲೇ ಆಟ ಆಡ್ರಿ ನೀವು. ಹೋಯ್ತಾನು.
ಓಡೋಟ.
ಏ ರೋಡಿ ಜಾಗ ಕೈ ನೋಡೋದ ಬಂದು ಬಿಡು, ಹಿಂದೆ ಬಂದು ಬಿಡು, ಹಿಂದೆ ಹೊಂಟವ್.
ಆ ಕಡೆ ಹೋಗ್ಬೇಕು ನಾವು ಈಗ.
ಅದಕ್ಕೆ ಮಗ ನೋಡ.
ಇವು ಬ್ಲಾಗ್ ಎಲ್ಲಿಗೆ ಎಂಡ್ ಮಾಡೋದು? ಯಾಕೆ ಬಾಯ್ ಮಾಡೋ.
ಬಾಯ್.
ನಂಗೂ ತೋರ್ಸು.
ಇವತ್ತು ಏನೇನು ಕಲ್ತಿರಕ್ಕೆ?
ಚಂದ ನೀರಾಗ ಆಡದೆ.
ಆಡ್ದೆ ನೀರ.
ಹಾ.
ಹೋಟೆಲ್ನ ಮಸ್ತಾಗಿ ಉಂಡೆವು.
ಊಟ ಮಾಡಿ.
ಚಲೋ ಉಂಡ್ಯಾವ ಎರಡು.
ಮನೆಗಾಗಿ ನಿಧಿ ಮಾಡೋದ್ ಬಿಟ್ಟೆ.
ಉಂಡೆವ, ಒಂದೊಂದ್ ಚಿಕನ್ ಪೀಸ್ ತಿಂದು ಬಂದೆವು.
ಶಿಸ್ತು ತಿಂದೆವು, ಈಗ
ಗೋಬಿ
ಒಂದೊಂದು ಚಿಕನ್ ಪೀಸಿಗೆ
ಮನೆಗೆ ಹೋಗಿ.
ಮಂಚೂರಿ ತಿನ್ಸ್ಯಾನ.
1000 1000 ರೂಪಾಯಿ ಕೊಟ್ಟು.
ಹಸಿ ಕಂಡ ತಿಂದು ಕಳಂದ್ರು.
ನೀನು ಬಟರ್ ತಿನ್ಸ್ಯಾನ, ಐಸ್ ಕ್ರೀಮ್ ತಿನ್ಸ್ಯಾನ.
1000 ರೂಪಾಯಿ ಹೋದ್ರಿ ಇವು ಎರಡು ಪೀಸ್ ತಿಂದು.
ನೀರಾಗ ಆಡಸ್ದನು.
ಅಲ್ಲಿ ಕುಂತಿ ಕುಡ್ದಿ ಕೈ ತಕೊಂಡ್ಗೆ ತೊಗೊಂಡ್ರು.
ನನಗೆ ಗೊತ್ತಿದ್ದಿಲ್ಲ ಅಷ್ಟೆಲ್ಲ ದುಡ್ಡು ಖರ್ಚಾಯ್ತವ, ಬಟ್ ಹೋಗ್ಲಿಕ್ಕೆ ಹೋಗಿ.
ಎಲ್ಲ ಮಾಡ್ದು ಆಯ್ತು ನಡಿಪ್ಪ.